ನಮಸ್ಕಾರ ರೈತ ಬಾಂಧವರಿಗೆ. ನಾನು ಕಲ್ಬರ್ಗದಿಂದ ಸಂಜೀವ್ ಕುಮಾರ್ ಪ್ರಭಾ, ಭಾಲ್ಕಿ ತಾಲೂಕು, ಜಿಲ್ಲಾ ಬೀದರ್, ಕರ್ನಾಟಕ. ನನ್ನ ಮೊಬೈಲ್ ನಂಬರು 9448535285. ನಾನು ಸೋಲಾಪುರದಿಂದ ಬೊಗಲೇಶ್ವರ ಎಂಬ ಪೇಪರ್ನಲ್ಲಿ ಬಂದಿತ್ತು, ಬೋರ್ ರೀಚಾರ್ಜ್ ಬಂಡು ಏನಿದ್ರೂ ನೀರು ಹೆಚ್ಚಿಗೆ ಆಗುತ್ತೆ, ನೀವು ರೀಚಾರ್ಜ್ ಮಾಡಿ ಅಂತ ಹೇಳಿ <clears throat> ಓದಿದ್ದೆ. ಅವರಿಗೆ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ನಿಮ್ಮದು ಒಂದು ದಿವಸ ಹತ್ತಿಲ್ಲ, ನನಗೆ ನೆಕ್ಸ್ಟ್ ದಿವಸ ಹತ್ತಿತ್ತು. ನಾವು ನಿಮ್ಗೆ 8 ದಿವ್ಸನಾಗ ಕಳಿಸ್ಕೊಡ್ತೀವಿ, ನೀವು ಎಲ್ಲ ಕೆಮಿಕಲ್ ರೀಚಾರ್ಜ್ ಮಾಡ್ತಾರೆ ಅಂತ ಹೇಳಿದ್ರು. 8 ದಿವ್ಸ ನಂತರ ಬಂದರು. ಎಷ್ಟು ಫೀಟು ಏನು ಸುದ್ದಿ ಎಲ್ಲ ಕೇಳಿದ್ರು. ಇಂತಿಷ್ಟು ಫೀಟ್ ಅಂತ ಹೇಳಿದೆ. ಇಂತಿಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳಿದ್ರು. ನಂದು 600 ಸರೌಂಡಿಂಗ್ ಇತ್ತು. ನನ್ನ ಬೋರ್ ನಡೀತಿತ್ತು, 480 ಬೋರ್ ನಡೀತಿತ್ತು. ಇನ್ನು 100 ಫೀಟ್ ಗ್ಯಾಪ್ ಇತ್ತು, ಮುಚ್ಕೊಂಡು ಬಂದಿತ್ತು ಮೇಲ್ಗಡೆ. ಮುಚ್ಕೊಂಡು ಬಂದರೆ ಇದು ಕೆಮಿಕಲ್ ಯೂಸ್ ಮಾಡಿ ಮ್ಯಾಗೆ ನನ್ನ ಮೋಟ್ರನ್ನೂ ಇಳಿತು. ನನ್ನ ನೀರು ಫಸ್ಟ್ ನೀರು ಬಂದಿದ್ದು ಬರೀ ಅರ್ಧ ಇಂಚು. ಆಮೇಲೆ ಇದೆಲ್ಲ ರೀಚಾರ್ಜ್ ಮಾಡಿದ್ಮೇಲೆ ಒಂದು 1.5 ಇಂಚು ನೀರು ಬರ್ತಾಯಿದೆ, 1.5ರಿಂದ 2 ಇಂಚು ಕಂಟಿನ್ಯೂಸ್ ನೀರು ಬರ್ತಾಯಿದೆ. ಅದ್ರ ಕಡೆಯಿಂದ ಭೋಗಲೆ ಸರಿ ಅನಂತ ನನ್ನ ಕೃತಜ್ಞತೆ ಹೇಳಿ, ಎಲ್ಲ ರೈತರು ಇದೇ ಥರ ಮಾಡಿಸ್ಕೊಳ್ಳಿ. ನೀರು ಕಮ್ಮಿ ಇದ್ದವರು ಚೆನ್ನಾಗಿ ಬರುತ್ತೆ. ಇದರಲ್ಲಿ ಏನೂ ಇಲ್ಲ. ಒಂದು <clears throat> 8 ದಿವಸ ನಂತರ ಚೆನ್ನಾಗಿ ಬರುತ್ತೆ. ಸುರು ಸುರು 2 ದಿವಸ 3 ದಿವಸ ಕಡಿಮೆ ಬರುತ್ತೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗುತ್ತೆ. ಏನು ವಿಚಾರ ಮಾಡದೆ ಮಾಡ್ಕೊಳ್ಳಿ. ಇದೇ ಹೇಳಿ ನನ್ನ ಅನಂತ ಅನಂತ ಶರಣ ಶರಣಾರ್ಥಿ.